ದಾಸನ ಮಾಡಿಕೊ ಎನ್ನ.
ನಾನು ಕವಿತಾ ಅನಂತ್ ಅಂದ್ಬಿಟ್ಟು ವಿ ಪುರಮಿಂದ ಬಂದಿರೋದು. ಇಲ್ಲಿ ದರ್ಶನಕ್ಕೆ ಅಂತ ಬಂದ್ವಿ vaikunta ekadshi ಪ್ರಯುಕ್ತ. ತುಂಬ ಚೆನ್ನಾಗಿ ದರ್ಶನ ಆಯಿತು, ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ.
ಹಾಗೆ ಇವತ್ತು ನಮ್ದು ಭಜನೆ ಇತ್ತು ನಮ್ಮ ಮೇಡಮ್ದು.
ಭಜನೆ ಭಜನೆ ಹ್ಞೂ ರೂಪಾ ಪ್ರಸನ್ನ ಕುಮಾರನ್ನ ಅವ್ರ ಭಜನೆ ಇತ್ತು.
ಹ್ಮ್ ತುಂಬಾ ಚೆನ್ನಾಗಿತ್ತು, ತುಂಬಾ ಖುಷಿ ಆಯ್ತು. ಹ್ಞೂ ಮೇಡಮ್, ನಮ್ಮ
ಎಷ್ಟು ಚೆನ್ನಾಗಿ ಇಟ್ಕೊಂಡಿರ್ತಾರೆ ನೋಡ್ರಿ.
ಇವರೇ ನಮ್ಮ ಮಿಸ್ಸು.
ನಮ್ಮ ಮೇಡಮ್ ಇವರು ಇವರು ಮುಖಾಂತರ ನಾವು ಭಜನೆ ಮಾಡಿದ್ವಿ.
ವಿಶೇಷ ದಿವಸ ವಿಶೇಷ ಸೇವಾ
ಹ್ಮ್
ಹ್ಞೂ ಹೌದು
ಮಾಡಿದ್ರಿ ಮೇಡಮ್, ತುಂಬಾ ಪುಣ್ಯ ಬರುತ್ತೆ ನಿಮ್ಗೆ.
ಹೌದು,
ಸೊ ಇಷ್ಟಕ್ಕೊಂದು ಭಜನೆ ಕೇಳಿದವರೆಗೂ ತುಂಬಾ ಅವರಿಗೆ ಒಂದು ಇದು ಸಾಂತ್ವನ ಆಗುತ್ತೆ ಅಂತ.
ಹೌದು.
ಹೇಗೆ ಅನಿಸುತ್ತೆ
ಬರೀ ಪಠಣೆ ಎಲ್ಲ ಆಲನೆ ಮಾಡೋರ್ಗು ಕೇಳೋರ್ಗು ಪುಣ್ಯ ಬರುತ್ತೆ.
ಚಾನೆಲ್ ಒಳ್ಳೆ
ಇವತ್ತೇನಾದ್ರು ವಿಶೇಷ
ಕೇಳಿದವರು ಹಾಡಿದವ್ರಿಗೆಲ್ಲ ಲೋಕಕ್ಕೆಲ್ಲ ಚೆನ್ನಾಗಾಗಲಿ.
ಇದು ಮೈಕ್ ಇಟ್ಕೊಳ್ಳಿ.
ದೇವರ ಹಾಡು
ದಾಸನ ಮಾಡಿಕೊ ಎನ್ನ ಸ್ವಾಮಿ, ಸಾಸಿರ ನಾಮದ ವೆಂಕಟರಮಣ, ದಾಸನ ಮಾಡಿಕೊ ಎನ್ನ.
ವಿಶೇಷ ಸೇವೆ ಸಲ್ಲಿಸಿ ಅವರ ದಾಸನ ಮಾಡ್ಕೊಂತ ನೀವು ಬೇಡ್ಕೊಂತ ಇದ್ರಿ, ಒಳ್ಳೇದಾಗ್ಲಿ.
ಖಂಡಿತ.
Thank you.
Thank you.
ನಮ್ಮನ್ನ ದಾಸರು ನಂಗೆ ಮಾಡ್ಕೊಳ್ಳಿ ಅಂತ.
ಯಾವ ಚಾನೆಲ್?
ಬೆಳಗ್ಗೆ ಕೊಟ್ಟಿದ್ದೀನಿ.